ಗ್ರಾಮಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಅಂದಿನ ಕಾಲದಲ್ಲಿ ಹೇಳಿದರು. ಗ್ರಾಮಗಳ ಅಭಿವೃದ್ಧಿ ಆದಾಗ ಮಾತ್ರ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ನಾವು ಇವತ್ತು ಗ್ರಾಮಗಳ ಒಂದು ಸಂಚಾರವನ್ನು ಮಾಡಿದಾಗ ಇವತ್ತು ಸಿರವಾರ ತಾಲೂಕಿನ ಗಣದಿನ್ನಿ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಇದ್ದೇವೆ. ಈ ಒಂದು ಗಣದಿನ್ನಿ ಗ್ರಾಮ ಪಂಚಾಯಿತಿಯನ್ನು ನೋಡಿದಾಗ ಗ್ರಾಮ ಪಂಚಾಯಿತಿ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಮಳೆ ಬಂದರೆ ಪಂಚಾಯಿತಿ ಇಡೀ ಪಂಚಾಯಿತಿ ಸೋರ್ತಾ ಇದೆ. ಅದರ ಬಗ್ಗೆ ನಾವು ಇವತ್ತು ಗ್ರಾಮ ಪಂಚಾಯಿತಿಯನ್ನು ಅಲ್ಲಿ ಇದ್ದೇವೆ. ಬನ್ನಿ, ಈ ಒಂದು ಗ್ರಾಮ ಪಂಚಾಯಿತಿಯ ಕಟ್ಟಡ ಯಾವ ರೀತಿಯಾಗಿ ಇದೆ ಅಂತೇಳಿ ತೋರಿಸೋದಕ್ಕೆ ಒಂದು ಇದ್ದೇವೆ. ಮೊದಲನೇದಾಗಿ ಮೂಲತಃ ಕಟ್ಟಡ ಇದು ಗ್ರಾಮ ಪಂಚಾಯತಿದು. ಈ ಒಂದು ಗ್ರಾಮ ಪಂಚಾಯಿತಿ ಇಡೀ ತಾಲೂಕಿನಲ್ಲಿ ಅಮೃತ್ ಗ್ರಾಮ ಪಂಚಾಯತಿ ಹೇಳಿ ಅಂತೇಳಿ ಆಯ್ಕೆಯಾಗಿದೆ. ಅಮೃತ್ ಗ್ರಾಮ ಪಂಚಾಯತಿ ಹಾಗೂ ಮಾದರಿ ಗ್ರಾಮ ಪಂಚಾಯತಿ ಆಗಿ ಆಯ್ಕೆಯಾಗಿದ್ದು, ಈ ಒಂದು ಪಂಚಾಯತಿಯಲ್ಲಿ ನೋಡಿದಾಗ ಯಾವುದೇ ರೀತಿಯಾದಂಥ ಸೌಲಭ್ಯಗಳಿಲ್ಲ. ಅದು ಯಾವ ರೀತಿಯಾಗಿ ಅಮೃತ್ ಪಂಚಾಯತಿ ಆಯ್ಕೆ ಮಾಡಿಕೊಂಡ್ರು ಅಧಿಕಾರಿಗಳಿಗೆ ಬಿಟ್ಟ ವಿಚಾರ. ಈಗ ಒಂದು ಗ್ರಾಮ ಪಂಚಾಯತಿ ಮಾದರಿ ಗ್ರಾಮ ಪಂಚಾಯತಿ ಅಂದಾಗ ಅದಕ್ಕೆ ಆದಂಥ ಒಂದು ಗ ನೀತಿ ನಿಯಮಗಳು, ಸಮಸ್ಯೆಗಳು, ಅದು ಆಗ ಅಭಿವೃದ್ಧಿಯ ಕಾರ್ಯಗಳು ಇರ್ತವೆ. ಪಂಚಾಯತಿಯಲ್ಲಿ ಒಂದು ಕ ಸುತ್ತ ಇರ್ತಕ್ಕಂಥ ರಕ್ಷಣೆ ಗೋಡೆ ಇರ್ಬೋದು, ಅದೇ ರೀತಿಯಾಗಿ ಬಂದಂಥ ಸಾರ್ವಜನಿಕರಿಗೆ ಶೌಚಾಲಯ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಅದ್ಯಾವುದು ಕೂಡ ಈ ಒಂದು ಗ್ರಾಮ ಪಂಚಾಯತಿ ಇಲ್ಲಿ ಕಾಣ್ತಾ ಇಲ್ಲ. ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿಯನ್ನು ನೋಡಿದಾಗ ಗ್ರಾಮಗಳ ಅಭಿವೃದ್ಧಿ ಹೇಗೆ ಆಗಿದೆ ಅಂತೇಳಿ ನಾವು ಹೇಳ್ಬೋದು. ಪಂಚಾಯಿತಿಯಲ್ಲಿ ಹಲವಾರು ಸಮಸ್ಯೆಗಳಿರುವಾಗ ಗ್ರಾಮ ಪ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಎಷ್ಟು ಸಮಸ್ಯೆಗಳಿರ್ಬೋದು ಅಂತೇಳಿ ಒಂದು ಪ್ರಶ್ನೆ ಮೂಡೋದು ಸಹಜವಾಗಿದೆ. ಬನ್ನಿ, ಈ ಒಂದು ಗ್ರಾಮ ಪಂಚಾಯಿತಿಯ ಒಳಗಡೆ ಕಟ್ಟಡ ಯಾವ ರೀತಿಯಾಗಿದೆ ಅಂತೇಳಿ ಒಂದು ಕಾಣ್ತಾಯಿದೆ. ಸೊ ನೋಡ್ಬೋದು, ನೆಲ ಹಾಸು ಇದು ಎಲ್ಲ ಬಿರಿದಿದೆ, ಕ ಪ ಕಟ್ಟಡ ಎಲ್ಲ ಶಿಥಿಲ ವ್ಯವಸ್ಥೆ ಇದೆ, ಮೇಲುಗಡೆ ಚೆತ್ತು ತೇಲಿದೆ, ಯಾವಾಗ ಬೇಕಾದರೂ ಬೀಳ್ಬೋದು. ಸೊ ನೋಡಿ, ನೆಲ ಹಾಸು ಕೂಡ ಇದೆ, ಮೇಲಿನ ಚೆತ್ತು ಕೂಡ ಸೋರ್ತಾ ಇದೆ. ಸೊ ಈ ಬಗ್ಗೆ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಪಂಚಾಯತಿಯಲ್ಲಿದ್ದಾರೆ, ಅವ್ರನ್ನ ಮಾತಾಡಿಸಬಹುದು. ಬನ್ನಿ, ಪಂಚಾಯತಿ ಒಳಗಡೆ ಇದೆ ಇರ್ತಕ್ಕಂಥ ದೃಶ್ಯ. ಪಂಚಾಯತಿಯಲ್ಲಿ ಈ ಪಂಚಾಯತಿಯಲ್ಲಿ ಒಟ್ಟು ಹದಿನೈದು ಸದಸ್ಯರುಗಳು ಇದ್ದಾರೆ. ಈ ಒಂದು ಪಂಚಾಯತಿ ಕಟ್ಟಡ ಇದು ಸ್ಟೋರ್ ರೂಮು. ಇದು ಒಳಗಡೆ ನೋಡ್ಬೋದು, ಮೇಲ್ಗಡೆ ಯಾವ ರೀತಿಯಾಗಿ ಚೆತ್ತು ಇದೆ, ಚೆತ್ತೆಲ್ಲ ಬೀಳುವ ಹಂತಕ್ಕೆ ತಲುಪಿದೆ. ಮಳೆ ಬಂದರೆ ಇಡೀ ಪಂಚಾಯಿತಿ ಸೋರ್ತದೆ. ಅದರಲ್ಲಿ ಈ ಒಂದು ಪಂಚಾಯಿತಿಯ ಆಡಳಿತ ನಡೀತದೆ. ಇದು ಪಂಚಾಯಿತಿಯ ಸಭಾಂಗಣ, ಇದು ಅಧ್ಯಕ್ಷರ ಸಭಾಂಗಣ ಹಾಗೂ ಉಪಾಧ್ಯಕ್ಷರು, ಪಿ ಡಿ ಒಗಳು ಎಲ್ಲರೂ ಇರ್ತಕ್ಕಂಥ ಸಭಾಂಗಣ ಇದು. ಸೊ ಇದು ನೋಡ್ಬೋದು.
ಬನ್ನಿ ಅಧ್ಯಕ್ಷರು ತಾತ್ನವರೇ ಸುಬ್ರೇಶ್ ಅವರು ಇದ್ದೀರಿ, ಏನು ಮಾ ಹೇಳೋದಕ್ಕೆ ಇಷ್ಟಪಡ್ತೀರಿ ಪಂಚಾಯತಿ ಬಗ್ಗೆ?
ನಮ್ಮ ಪಂಚಾಯತಿ ಏನಂದರೆ ಅಮೃತ ಪಂಚಾಯತಿ ಅಂದರೆ ಹೆಸರಿಗಷ್ಟೇ ಅಮೃತ ಪಂಚಾಯತಿ. ಈಗಾಗಲೇ ನೋಡ್ತೀವಿ ನಾವು ಮಾನ್ಯ ಸಿ ಒ ಅವ್ರ ಗಮನಕ್ಕೂ ತಂದೀವಿ, ಇ ಒ ಗಮನಕ್ಕೂ ತಂದಿದ್ದೀವಿ. ಇಲ್ಲಿ ಏನು ಸಮಸ್ಯೆ ಅಂದರೆ ಜಾಗದ ಸಮಸ್ಯೆ ಇದೆ. ಲಾಸ್ಟ್ ಟೈಮೇ ಹಿಂದಿನ ಶಾಸಕರಿಗೂ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಇಲ್ಲಿ ಏನಪ್ಪ ಅಂದ್ರೆ ಅವರು ಏನಂದ್ರೆ ಹಿಂದಿನ ಶಾಸಕರು ಮಾಡಿಕೊಡ್ತೀವಪ್ಪ ಅಂತ ಹೇಳಿದ್ರೆ, ಇಲ್ಲಿ ಮಾಡಿಕೊಡ್ಬೇಕಂದ್ರೆ ಏನಂದರೆ ಇಲ್ಲಿ ಜಾಗದ ಸಮಸ್ಯೆ ಅದು. ಇಲ್ಲಿ ಒಂದು ಮಳೆ ಹೊಡಿಬೇಕಂದ್ರೆ ಬೇರೆಯವರು ಈ ಜಾಗದವರು ಬಂದುಬಿಡ್ತಾರೆ. ಇಲ್ಲಿ ಒಂದು ಶೌಚಾಲಯ ಮಾಡ್ಬೇಕಾದ್ರೂ ಏನಂದರೆ ಇದೇ ನನ್ನ ಜಾಗಪ್ಪ ಇಲ್ಲಿ ಯಾಕೆ ಮಾಡ್ತಾರಪ್ಪ ಅಂತ ಹೇಳ್ತಾರೆ. ಲಾಸ್ಟ್ ಟೈಮ್ ಜಡಿಪಿಲಿಂದ ಒಂದು ಶೌಚಾಲಯನೂ ಬಂದಿತ್ತು ಇದಕ್ಕೆ. ಲಾಸ್ಟ್ ಟೈಮ್ ಮಾಡ್ಬೇಕಾದ್ರೆ ಏ ಇದು ನನ್ನ ಜಾಗ ಅದಂತ ಇನ್ನೊಬ್ಬ ತಗೋಡ ಬಂದ, ಇನ್ನೊಬ್ಬ ತಗೋಡ ಏನು ಬಂದ, ಇದು ನನ್ನ ಜಾಗ ಅದಪ್ಪ ಅಂದ. ಇವರು ಇವರಿಬ್ಬರ ನಡುವೆ ನಮ್ಮ ಸಾಕಾಗ್ಬಿಡೋದು. ಒಂದು ಏನು ಅಭಿವೃದ್ಧಿ ಮಾಡೋಕ್ಕಾಗ್ತಾಯಿಲ್ಲ. ಅಭಿವೃದ್ಧಿ ನಮ್ಮ ಗಣದಿನ್ನಿ ಗ್ರಾಮ ಪಂಚಾಯತಿ ಹೆಂಗೆ ಅಂದರೆ ಅಭಿವೃದ್ಧಿ ಕುಂಠಿತವಾಗಿದೆ. ಇಲ್ಲಿ ನೋಡ್ಬೋದು ಇವಾಗ ನಮ್ಮ ಲಾಸ್ಟ್ ಟೈಮ್ ನಮ್ಮ ಸೆಕ್ರೆಟ್ರಿ ಅವರು ತಲೆ ಮೇಲೆ ಚೆತ್ತು ಉದುರಿ ಬಿತ್ತು ಅವರಿಗೆ. ನಾಳೆ ಏನಾದರೂ ಅನಾಹುತ ಆಗಿದ್ರೆ ಯಾರು ಜವಾಬ್ದಾರಿ? ಇವಾಗ ಇದು ಪಂಚಾಯತಿ ಸುಮಾರು ಒಂದು ಮೂವತ್ತು ವರ್ಷದಿಂದ ಇದೇ ಸೇಮ್ ಪಂಚಾಯತಿ ನೋಡಿರಿ.
ಎಷ್ಟು ವರ್ಷದ ಪಂಚಾಯತಿ ಇದು?
ಹಳೆ ಕಟ್ಟಡ,
ಇದೇ ಇದೆ.
ಹಾಂ, ಹಳೆ ಕಟ್ಟಡ. ಏನಾದರೂ ಅಭಿವೃದ್ಧಿ ಮಾಡ್ಬೇಕು, ಇಲ್ಲಿ ಏನಾದರೂ ಜಾಗದ ಸಮಸ್ಯೆ ಇದೆ ಅಷ್ಟೇ.
ಯಾರು ದಾನಿಗಳು ಬೇರೆಯವ್ರು ಕೊಡೋ ಜಾಗ
ಬೇರೆಯವ್ರು ಕೊಡೋಕೆ ರೆಡಿ ಇಲ್ಲ, ಕೊಡ್ತೀವಿ ಅಂದ್ರೂ ಬಿಡೋಕೆ ರೆಡಿ ಇಲ್ಲ. ಇಲ್ಲಿ ಸರ್ಕಾರದ ಭೂಮಿ ಆದ ಊರು ಬಿಟ್ಟು ಹೊರಗದ, ಅಲ್ಲಿ ಬೇಡ ಅಂತ ಇದ್ದಾರೆ.
ಸರ್ಕಾರದ ಭೂಮಿ ಯಾವುದಿಲ್ಲ,
ಅಲ್ಲಿ ಮಾಡ್ಬೋದಲ್ಲ ಮತ್ತೆ.
ಅಲ್ಲ, ಅಲ್ಲಿ ಇವಾಗ ಆಲ್ರೆಡಿ ಇವಾಗ ಒಂದು ಬೇರೆದು ಆದ, ಅದನ್ನು ಬಟ್ ಏನಂದರೆ ಮಾಡೋಕೆ ಬಿಡ್ತಾಯಿಲ್ಲ, ಅವರು ಬಿಡ್ತಾಯಿಲ್ಲ. ಪ್ರಯತ್ನ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇವಾಗ ಸಿ ಒ ಅವ್ರ ಗಮನಕ್ಕೂ ತಂದಿದ್ದೀನಿ, ಪಿ ಡಿ ಅವ್ರ ಗಮನಕ್ಕೆ ತಂದೀನಿ, ಇ ಒ ಅವ್ರ ಗಮನಕ್ಕೂ ತಂದೀನಿ. ಆದಷ್ಟು ಬೇಗ ಪ್ರಯತ್ನ ಮಾಡಿ ಹೊಸ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ಅದೆಷ್ಟು ನಮ್ಮ ಪ್ರೇರಣೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲ ಸದಸ್ಯರು ಒಗ್ಗೂಡಿ, ತಾವು ಅಧಿಕಾರಿಗಳ ಜೊತೆ ಒಗ್ಗೂಡಿ ಎಲ್ಲ ಒಂದು ಸುವ್ಯವಸ್ಥಿತವಾಗಿ ಗಣದಿನ್ನಿ ಪಂಚಾಯತಿ ಮತ್ತೆ ಅಭಿವೃದ್ಧಿ
ಮಾಡ್ಬೋದಲ್ಲ.
ಮಾಡ್ತೀವಿ ರೀ.
ಮಾಡ್ಬೋದು.
ನಮ್ಮ ಇದರಲ್ಲಿ ನಮ್ಮ ಅಭಿ ನಮ್ಮ
ಅಲ್ಲ, ಊರು ಬಿಟ್ಟು ಎಷ್ಟು ದೂರ ಇದೆ ಪಂಚಾಯತ್ ಜಾಗ?
ಏನಿಲ್ಲ, ಸುಮಾರು ಒಂದು ಒಂದು ಕಿಲೋಮೀಟ್ರ್ ದೂರ ಆಗುತ್ತೆ, ಕಟ್ಬೋದು.
ಕಟ್ಬೋದು.
ತೊಂದರೆ ಏನಿಲ್ಲ.
ನೋಡೋಣ. ಆದರೂ ನಾವು ಇವಾಗ ಮೊನ್ನೆ ಸಿ ಒ ಅವ್ರ ಗಮನಕ್ಕೆ ತಂದಿದ್ವಿ, ನೋಡೋಣ ಅಂತ ಹೇಳಿದಾರೆ. ಜಾಗ ಪರಿಶೀಲನೆ ಮಾಡ್ತೀವಿ, ಮಾಡಿದ ತಕ್ಷಣ ಆದಷ್ಟು ಬೇಗನೆ ನಾವು ಮಾಡ್ಬೇಕಂತೇಳಿ ಇದು ಮಾಡಿ.
ತಮ್ಮ ಹೆಸರು ಸರ್?
ಸುಗುರ ಹಿರೇಮಠ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗಣದಿನ್ನಿ.
ಇದು.